ಲಾಸ್ಟ್ ಕ್ಲಾಸ್ನಲ್ಲಿ ಹಳೆ ಶಿಲಾಯುಗದ ಬಗ್ಗೆ ಕಂಪ್ಲೀಟ್ ಆಗಿದ್ದಿತ್ತು. ಇವಾಗ ರೀ ಮಧ್ಯ ಶಿಲಾಯುಗ. ಇದಕ್ಕೆ ರೀ ಯಾವ್ಯಾವ ಹೆಸರಿನಿಂದ ಕರಿತೀವಿ ಅಂತ ನೋಡಿದ್ವಿ ಅಂದ್ರ, ಒಂದು ಮೆಸೋಲಿಥಿಕ್ ಏಜ್ ಅಂತ ಹೇಳಿ ಕರಿತೀವಿ, ಮಧ್ಯ ಶಿಲಾಯುಗ ಅಂತ ಹೇಳಿ ಕರಿತೀವಿ, ಇನ್ನೊಂದು ಸೂಕ್ಷ್ಮ ಶಿಲಾಯುಗ ಅಂತ ಹೇಳಿ ಕರಿತೀವಿ. ನೋಡ್ರಿ, ಸೂಕ್ಷ್ಮ ಶಿಲಾಯುಗ ಅಂತ ಹೇಳಿ ಕರಿತೀವಿ, ಮೈಕ್ರೋಲಿಥಿಕ್ ಏಜ್ನು ಕೂಡ ಅಂತೇಳಿ ಕರಿತೀವಿ. ನೋಡ್ರಿ, ಇಷ್ಟು ಹೆಸರುಗಳಿಂದ ಕರಿತಾ ಇರ್ತೀವಿ. ಮಧ್ಯ ಶಿಲಾಯುಗ, ಮೆಸೋಲಿಥಿಕ್ ಏಜ್, ಮೈಕ್ರೋಲಿಥಿಕ್ ಏಜ್ ಅಥವಾ ಸೂಕ್ಷ್ಮ ಶಿಲಾಯುಗ ಅಂತೇಳಿ ಕರಿತೀವಿ. ಕರೀಲಿಕ್ಕೆ ರೀ ಕಾರಣಗಳನ್ನೂ ಕೂಡ ಅದ. ಯಾಕಂದ್ರ ಈ ಕಡೆ ರೀ ಹಳೆ ಶಿಲಾಯುಗ ಮತ್ತು ಅದಾದ ನಂತರ ರೀ ನವ ಶಿಲಾಯುಗ. ಹಳೆ ಶಿಲಾಯುಗ ಮತ್ತೆ ನವ ಶಿಲಾಯುಗದ ಮಧ್ಯದಲ್ಲಿ ಇರ್ತಕ್ಕಂಥದ್ದು ಮಧ್ಯ ಶಿಲಾಯುಗ. ಹಾಗಾಗಿ ಇದನ್ನ ಮಧ್ಯ ಶಿಲಾಯುಗ ಅಂತಲೂ ಕೂಡ ಕರೆದ್ರು. ಕರೀಲಿಕ್ಕೆ ಕಾರಣ ಇಷ್ಟೇ ರೀ, ಒಂದು ಕಡೆ ರೀ ಹಳೆ ಶಿಲಾಯುಗ, ಇನ್ನೊಂದು ಕಡೆ ನವ ಶಿಲಾಯುಗ, ಎರಡರ ನಡಬರ್ಕದಲ್ಲ. ಹಾಗಾಗಿ ಇದನ್ನ ಮಧ್ಯ ಶಿಲಾಯುಗ ಅಂತಲೂ ಕೂಡ ಕರೆದ್ರು. ಆದ್ರ ಹಳೆ ಶಿಲಾಯುಗದಲ್ಲಿ ಬಳಸುವಂತಹ ಉಪಕರಣಗಳನ್ನ ನೋಡಿದ್ವಿ ಅಂದ್ರೆ ಹೆರೆಚಕ್ಕಿ ಆಗಿರ್ಬೋದು, ಚಾಕು ಆಗಿರ್ಬೋದು, ಕಲ್ಲುಳಿ ಆಗಿರ್ಬೋದು, ಮೊನೆ ಆಗಿರ್ಬೋದು, ಇವುಗಳ ಬಗ್ಗೆ ಪ್ರಶ್ನೆ ಕೇಳ್ಬೋದು ನೋಡ್ರಿ. ಹಳೆ ಶಿಲಾಯುಗದಲ್ಲಿ ಬಳಸುವಂತಹ ಉಪಕರಣಗಳು, ಮಧ್ಯ ಶಿಲಾಯುಗದಲ್ಲಿ ಅಲ್ಲ, ಹಳೆ ಶಿಲಾಯುಗದಲ್ಲಿ ಬಳಸುವಂತಹ ಉಪಕರಣಗಳು ಯಾವ್ಯಾವ ಅಂತ ಹೇಳ್ಬಿಟ್ಟು ಆ ವಿಡಿಯೋ ಯಾರಾದ್ರೂ ನೋಡಿದಿಲ್ಲ ಅಂದ್ರೆ ಆ ವಿಡಿಯೋನು ಕೂಡ ಲಿಂಕ್ ರೀ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ ಅಂದ್ರೆ ಅದನ್ನು ಕೂಡ ನೋಡ್ರಿ. ಅದಾದ ನಂತರ ರೀ ಕಲ್ಲುಗಳಿಂದ ಶಿಲಾಯುಧಗಳ ಉಪಕರಣಗಳಿಂದ ಅಂದ್ರೆ ಬೆಣಚು ಕಲ್ಲುಗಳಿಂದ ಏನ್ ಮಾಡ್ತಿದ್ರು ಅಂದ್ರೆ ಅವುಗಳನ್ನ ತಯಾರು ಮಾಡ್ಕೊಂಡ್ಬಿಟ್ಟು ದೊಡ್ಡ ದೊಡ್ಡ ಗಾತ್ರದಲ್ಲಿದ್ದು ಅಲ್ಲಿರ್ತಕ್ಕಂತಹದ್ದು ನೋಡಿದ್ವಿ ಅಂದ್ರೆ ಆ ಚಿತ್ರಗಳನ್ನು ಕೂಡ ಕೊಟ್ಟಿದ್ದಾರೆ, ಅವುಗಳನ್ನ ನೋಡ್ರಿ. ಬಹಳಷ್ಟು ದೊಡ್ಡ ದೊಡ್ಡ ಗಾತ್ರದಲ್ಲಿ ಇರ್ತಕ್ಕಂತಹ ಶಿಲಾ ಉಪಕರಣಗಳು ಅಂದ್ರೆ ಕಲ್ಲಿಂದ ತಯಾರು ಮಾಡಿರ್ತಕ್ಕಂಥದ್ದು. ಇಷ್ಟು ಶಿಲೆ ಒಳಗಡೆನೆ ಅವರಿಗೆ ಏನದ ಬದುಕ್ತ ಜೀವನ ನಡೆದಿತ್ತು. ಹಾಗಾಗಿ ಶಿಲಾಯುಗನು ಕೂಡ ಅಂತೇಳಿ ಕರಿತೀವಿ. ಇಲ್ಲಿ ಆ ದೊಡ್ಡ ದೊಡ್ಡ ಶಿಲೆಗಳಿಂದ ಹಳೆ ಶಿಲಾಯುಗದಲ್ಲಿ ಉಪಕರಣಗಳನ್ನ ತಯಾರು ಮಾಡಿದ್ರು, ಬೆಣಚು ಕಲ್ಲುಗಳಿಂದ ತಯಾರು ಮಾಡಿದ್ರು. ಹಾಗಾಗಿ ಅಲ್ಲಿ ಇರ್ತಕ್ಕಂಥ ಉಪಕರಣಗಳು ಇಲ್ಲಿ ಇರ್ತಕ್ಕಂಥ ಉಪಕರಣಗಳನ್ನು ಕೂಡ ಬಹಳಷ್ಟು ವ್ಯತ್ಯಾಸ ಅದ. ಇಲ್ಲಿ ಇದನ್ನ ಯಾಕ್ರಿ ಮೈಕ್ರೋಲಿಥಿಕ್ ಏಜ್ ಅಥವಾ ಸೂಕ್ಷ್ಮ ಶಿಲಾಯುಗ ಅಂತ ಹೇಳಿ ಕರೆದ್ರ ನೋಡಿದ್ವಿ ಅಂದ್ರ ಕಾರಣ ಏನಂತ ನೋಡಿದ್ವಿ ಅಂದ್ರ ಇಲ್ಲಿ ಬಳಸಿರ್ತಕ್ಕಂತಹ ಶಿಲಾಯುಧಗಳು ಯಾವ್ಯಾವ್ದು ಅಂತ ಹೇಳ್ಬಿಟ್ಟು ಉಪಕರಣಗಳು ನೋಡ್ರಿ ಯಾವ ರೀತಿ ಅಂದ್ರ ಬಹಳಷ್ಟು ಚಿಕ್ಕದಾಗಿದ್ದೀವ ರೀ. ಅಲ್ಲಿ ಹಳೆ ಶಿಲಾಯುಗದಲ್ಲಿ ಬಹಳಷ್ಟು ದೊಡ್ಡದಿದ್ದು, ಆದ್ರೆ ಇಲ್ಲಿ ಬಹಳಷ್ಟು ಚಿಕ್ಕದಾಗಿರ್ತಕ್ಕಂಥ ಉಪಕರಣಗಳನ್ನ ಇವರು ಬಳಕೆ ಮಾಡಿದ್ರು, ಶಿಲಾಯುಧಗಳನ್ನ ಬಳಕೆ ಮಾಡಿದ್ರು. ಈ ರೀತಿಯಾಗಿ ಅವುಗಳನ್ನ ಏನ್ ಮಾಡಿದ್ರು ಅಂತಂದ್ರೆ ಇರ್ತಕ್ಕಂಥದ್ರಲ್ಲಿ ದೊಡ್ಡ ದೊಡ್ಡ ಗಾತ್ರದಲ್ಲಿ ಇದ್ದಿದ್ದು ಮುಂದೆ ಚಿಕ್ಕ ಚಿಕ್ಕ ಗಾತ್ರಗಳಲ್ಲಿ ಮಾಡ್ಬಿಟ್ಟು ಆಮೇಲೆ ಏನ್ ಮಾಡ್ಬಿಟ್ರು ಅಂದ್ರೆ ಈ ರೀತಿ ಕಟ್ಟಿಗೆ ಮುಂದ್ಗಡೆ ರೀ ಸಿಗಿಸ್ಬಿಟ್ಟು ಅಲ್ಲಿ ಏನ್ ಮಾಡಿದ್ರು ಅಂತಂದ್ರೆ ಬಾಣದ ಟೈಪ್ ನಲ್ಲಿ, ಇಲ್ಲಿ ನೋಡ್ರಿ ಬಾಣದ ಟೈಪ್ ನಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಬಳಕೆಯನ್ನ ಮಾಡಿದ್ರು. ಅದಷ್ಟೇ ಅಲ್ಲದೆ ರೀ ಇಲ್ಲಿ ಇರ್ತಕ್ಕಂಥ ಕಟ್ಟಿಗೆ ಮುಂದ್ಗಡೆ ರೀ ಇದು ಮಾಡ್ಬಿಟ್ಟು ಬರ್ಚಿಗಳ ಟೈಪ್ ನಲ್ಲಿ ಆ ಬರ್ಚಿಗಳ ಪ್ರಾಣಿಗಳನ್ನ ಬೇಟೆಯಾಡೋ ಸಲುವಾಗಿ ಬರ್ಚಿಗಳ ಟೈಪ್ ನಲ್ಲಿ ಬಳಕೆಯನ್ನ ಮಾಡ್ತಾ ಇದ್ರು, ಬಾಣಗಳ ಟೈಪ್ ನಲ್ಲಿ ಬಳಕೆಯನ್ನ ಮಾಡ್ತಾ ಇದ್ರು. ಕಟ್ಟಿಗೆ ಮುಂಭಾಗದಲ್ಲಿ ಈ ರೀತಿ ಏನದ ಅಂತಂದ್ರೆ ಸಣ್ಣ ಸಣ್ಣ ಶಿಲಾಯುಧ ಆ ಕಲ್ಲಿಂದ ತಯಾರು ಮಾಡಿರ್ತಕ್ಕಂಥದ್ದು ಆಯುಧಗಳನ್ನ ಕಟ್ಟಿಗೆ ಮುಂದ್ಗಡೆ ಭಾಗಕ್ಕೆ ಸಿಗಿಸ್ಬಿಟ್ಟು ಪ್ರಾಣಿಗಳನ್ನ ಬೇಟೆ ಆಡ್ತಾ ಇದ್ರು. ಹಾಗಾಗಿ ಇಲ್ಲಿ ಬಳಸಿರ್ತಕ್ಕಂಥ ಈ ಏನು ಸಣ್ಣ ಸಣ್ಣ ಕಲ್ಲುಗಳನ್ನ ಆ ಉಪಕರಣಗಳನ್ನ ಬಳಸಿ ಸಲುವಾಗಿ ಏನದಂತಂದ್ರೆ ಇದನ್ನ ನಾವು ಸೂಕ್ಷ್ಮ ಶಿಲಾಯುಗನು ಅಂತೇಳಿ ಕರೆದ್ವಿ. ಅಂದ್ರೆ ಸಣ್ಣ ಸಣ್ಣ ಕಲ್ಲುಗಳನ್ನ ಬಳಕೆ ಮಾಡಿದ್ರು. ಹಳೆ ಶಿಲಾಯುಗದಲ್ಲಿ ದೊಡ್ಡ ದೊಡ್ಡ ಗಾತ್ರದ ಅಲ್ಲಿರ್ತಕ್ಕಂಥ ಉಪಕರಣಗಳನ್ನ ಬಳಕೆ ಮಾಡಿದ್ರು. ಆದ್ರೆ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಚಿಕ್ಕ ಚಿಕ್ಕ ಗಾತ್ರದ ಕಲ್ಲುಗಳನ್ನ ಬಳಕೆ ಮಾಡಿದ್ರು. ಹಾಗಾಗಿ ಇದನ್ನ ನಾವು ಸೂಕ್ಷ್ಮ ಶಿಲಾಯುಗ ಅಂತ ಕೂಡ ಕರಿತೀವಿ. ಈ ರೀತಿ ಕಟ್ಟಿಗೆ ಭಾಗಕ್ಕೆ ಏನದ ಅಂತಂದ್ರೆ ಮುಂದಿನ ಭಾಗದಲ್ಲಿ ಸಿಗಿಸ್ಬಿಟ್ಟು ಬರ್ಚಿಗಳ ಟೈಪ್ ನಲ್ಲಿ ಏನದ ಅಂತಂದ್ರೆ ಮತ್ತೆ ಕೊರಡಿಗಳ ಟೈಪ್ ನಲ್ಲಿ ಆಗಿರ್ಬೋದು, ಬಾಣದ ಟೈಪ್ ನಲ್ಲಿ ಆಗಿರ್ಬೋದು, ಈ ರೀತಿ ಬಳಕೆಯನ್ನ ಮಾಡ್ತಾ ಇದ್ರು. ಹಾಗಾಗಿ ಇದನ್ನ ಸೂಕ್ಷ್ಮ ಶಿಲಾಯುಗನು ಕೂಡ ಅಂತ ಹೇಳ್ಬಿಟ್ಟು ಕರೆದ್ವಿ. ಇವ್ರಿ ಇನ್ನೊಂದ್ರಿ, ಇವ್ರ ಆಹಾರವನ್ನ ನೋಡಿದ್ವಿ ಅಂತಂದ್ರ ಆಹಾರದ ರೀತಿ ಯಾವ ರೀತಿ ಇತ್ತಂತಂದ್ರ ಆಲ್ರೆಡಿ ಇವರಿಗೆ ಬೇಟೆ ಆಡೋದಂತೂ ಕೂಡ ಹಳೆ ಶಿಲಾಯುಗದ ಪರಿಚಯ ಆಗಿದ್ದಿತ್ತು, ಬೆಂಕಿಯ ಬಗ್ಗೆನೂ ಕೂಡ ಪರಿಚಯ ಆಗಿದ್ದಿತ್ತು. ಆದ್ರ ಇವ್ರಿ ಇನ್ನೊಂದು ಮೀನ್ ಹಿಡಿಯೋದನ್ನು ಕೂಡ ಇವ್ರಿಗೆ ಪರಿಚಯ ಇತ್ತು. ಆದ್ರ ಇವ್ರಿಗೆ ಪ್ರತಿ ಸರ್ತಿನೂ ಕೂಡ ರೀ ಡೈಲಿ ಏನದಂತಂದ್ರ ಆಹಾರವನ್ನ ಸಿಗ್ತಾ ಇರ್ಲಿಲ್ಲ. ಅದಕ್ಕಿಂತ ಮೊದಲು ನೋಡಿದ್ರೆ, ಬೇಟೆಕ್ಕಿಂತ ಮೊದಲು ನೋಡಿದ್ವಿ ಅಂತಂದ್ರ ಕಾಡಿನಲ್ಲಿ ಸಿಗ್ತಕ್ಕಂತ ಆಹಾರದ ಬೆಳೆಗಳೇನದಾವ ಅಂತಂದ್ರ ಆಹಾರ ಕಾಡಿನಲ್ಲಿ ಸಿಗ್ತಕ್ಕಂಥ ಗೆಡ್ಡೆ ಗೆಣಸುಗಳು ತಿಂದು ಬದುಕ್ತಾ ಇದ್ರು ಹಳೆ ಶಿಲಾಯುಗದಲ್ಲಿ. ಆದ್ರೆ ಅದನ್ನೇ ಮುಂದೆ ಏನದ ಅಂತಂದ್ರ ಮಧ್ಯ ಶಿಲಾಯುಗದಲ್ಲೂ ಕೂಡ ಇವ್ರು ನಡ್ಸ್ಕೊಂಡ್ ಬಂದ್ರು. ಆದ್ರ ಕಂಟಿನ್ಯೂಸ್ ಆಗಿ ಡೈಲಿ ಇವ್ರಿಗೆ ಆಹಾರವನ್ನ ಸಿಗ್ತಾ ಇರ್ಲಿಲ್ಲ. ಅದ್ರ ಸಲುವಾಗಿ ಏನ್ ಮಾಡ್ಬಿಟ್ರು ಅಂತಂದ್ರೆ ಇಲ್ಲಿ ಪ್ರಾಣಿಗಳನ್ನು ಕೂಡ ಕಂಟಿನ್ಯೂಸ್ ಆಗಿ ಬೇಟೆಯನ್ನ ಸಿಗ್ತಾ ಇರ್ಲಿಲ್ಲ. ಒಂದ್ ವೇಳೆ ಸಿಗ್ತಿತ್ತು, ಒಂದ್ ವೇಳೆ ಸಿಗ್ತಾ ಇರ್ಲಿಲ್ಲ. ಹಾಗಾಗಿ ಇವ್ರು ಏನ್ ಮಾಡಿದ್ರು ಅಂತಂದ್ರೆ ಸಿಕ್ಕಿರ್ತಕ್ಕಂತಹ ಪ್ರಾಣಿಗಳನ್ನ ಅವುಗಳನ್ರಿ ಒಂದ್ ವೇಳೆ ಬೇಟೆ ಆಡುವಾಗ ಆ ಪ್ರಾಣಿಗಳಿಗೆ ಏನಾದ್ರು ಚಿಕ್ಕ ಪುಟ್ಟ ಗಾಯಗಳಾಯ್ತಂದ್ರ ಅವುಗಳನ್ನ ಹಿಡಿದು ತಂದು ಏನ್ ಮಾಡ್ಬಿಟ್ರು ಅಂತಂದ್ರ ತಮ್ಮೊಟ್ಟಿಗೆ ಸಾಕ್ಲಿಕ್ಕ ಪ್ರಾರಂಭವನ್ನ ಮಾಡಿದ್ರು. ಹೀಗಾಗಿ ಏನಾಯ್ತಂದ್ರೆ ಅಲ್ಲಿ ಪಶು ಸಂಗೋಪನೆನೂ ಕೂಡ ಪ್ರಾರಂಭ ಆಯ್ತು. ನೋಡ್ರಿ, ಪ್ರಾಣಿಗಳನ್ನ ಹಿಡಿದು ತಂದ್ಬಿಟ್ಟು ಅಲ್ಲಿ ಒಂದ್ ವೇಳೆ ಬದುಕಿರ್ತಕ್ಕಂಥ ಪ್ರಾಣಿಗಳನ್ನ ಬೇಟೆಯ ಸಂದರ್ಭದಲ್ಲಿ ಚಿಕ್ಕ ಪುಟ್ಟ ಗಾಯಗಳಾಗಿತ್ತಂದ್ರೆ ತಗೊಂಬಂದ್ ತಮ್ಮ ಒಟ್ಟಿಗೆ ಏನದಂತಂದ್ರ ಸಾಕ್ಲಿಕ್ಕ ಪ್ರಾರಂಭ ಮಾಡಿದ್ರು. ಹೀಗಾಗಿ ಏನಾಯ್ತಂದ್ರೆ ಇದನ್ನೇ ಮುಂದೆ ಏನಾಯ್ತಂದ್ರೆ ಅಲ್ಲಿ ಪಶು ಸಂಗೋಪನೆಗೂ ಕೂಡ ರೀ ಕಾರಣ ಆಯ್ತು. ನೋಡ್ರಿ, ಮಧ್ಯ ಶಿಲಾಯುಗದಲ್ಲಿ ಪಶು ಸಂಗೋಪನೆ ರೀ ಪ್ರಾರಂಭ ಆಯ್ತು ನೋಡ್ರಿ, ಹಳೆ ಶಿಲಾಯುಗದಲ್ಲಿ ಅಲ್ಲ. ಅದಾದ ನಂತರ ಕಾಡಿನಲ್ಲಿ ಸಿಗ್ತಕ್ಕಂತಹ ಆಹಾರ ಬೆಳೆನೂ ಕೂಡ ಇವ್ರಿಗೆ ಕಂಟಿನ್ಯೂಸ್ ಆಗಿ ಸಿಗ್ತಿರ್ಲಿಲ್ಲ, ಬೇಟೆನೂ ಕೂಡ ಕಂಟಿನ್ಯೂಸ್ ಆಗಿ ಸಿಗ್ತಾ ಇರ್ಲಿಲ್ಲ, ದಿನನೂ ಕೂಡ ಸಿಗ್ತಾ ಇರ್ಲಿಲ್ಲ. ಹಾಗಾಗಿ ಕೆಲವೊಂದ್ ಟೈಮ್ ನಲ್ಲಿ ಇವ್ರು ಏನ್ ಮಾಡ್ಬೇಕಾಗಿತ್ತಂದ್ರ ಉಪವಾಸದ ಗತಿನೇ ಇತ್ತು. ಹೊಟ್ಟಿ ಅಷ್ಟೇ ಚರ್ಚರ ಅಂದ್ರೂ ಕೂಡ ರೀ ಅವ್ರ ಏನಂದ್ರೆ ಉಪವಾಸವಾಗಿ ಬದುಕಬೇಕಾಗಿತ್ತು ಅಂತ ಪರಿಸ್ಥಿತಿ ಇತ್ತು. ಇನ್ನೊಂದು ಇವ್ರಿಗೆ ರೀ ಕೆಲವೊಂದು ಕಡೆ ಉಳ್ಕೊಂಡ್ ಬಿಟ್ರಿ ಆ ರೀತಿ ಬದುಕ್ತಕ್ಕಂತಹ ಒಂದೇ ಕಡೆ ನೆಲೆ ನಿಂದಿರ್ಲಿಲ್ಲ. ಅಲೆಮಾರಿ ಜೀವನ, ಆಹಾರಕ್ಕಾಗಿ ಜಾಸ್ತಿ ಅಲೆದಾಡ್ತಾ ಇದ್ರು. ತಮ್ಮ ಆಹಾರಕ್ಕಾಗ್ನೂ ಕೂಡ ರೀ ಜಾಸ್ತಿ ಏನದ ಅಂತಂದ್ರೆ ಬೇರೆ ಬೇರೆ ಸ್ಥಳಗಳಿಗೆ ಏನದ ಹೋಗ್ತಾ ಇದ್ರು, ಅಲೆಮಾರಿ ಜೀವನ ನಡೆಸ್ತಾ ಇದ್ರು. ಮತ್ರಿ ಅದು ಅಷ್ಟೇ ಅಲ್ಲದೆ ಅವ್ರೊಟ್ಟಿಗೆ ಸಾಕಿರ್ತಕ್ಕಂಥ ಪ್ರಾಣಿಗಳ ಆಹಾರಕ್ಕಾಗ್ನೂ ಕೂಡ ರೀ ನೋಡ್ರಿ, ತಮ್ದ ಆಹಾರ ಅಲ್ಲದೆ ಅವ್ರ ಜೊತೆಗೆ ಏನದ ಇರ್ತಕ್ಕಂಥ ಪ್ರಾಣಿಗಳನ್ನ ಅವುಗಳ ಆಹಾರಕ್ಕಾಗ್ನೂ ಕೂಡ ಏನಂತಂದ್ರ ಇವರು ಅಲೆಮಾರಿ ಜೀವನವನ್ನ ಅಲ್ಲಿ ನಡೆಸಬೇಕಾಗಿದ್ದಿತ್ತು. ಯಾಕಂದ್ರೆ ಅವುಗಳಿಗೂ ಕೂಡ ಆಹಾರ ಬೇಕಲ್ಲ. ಇನ್ನೊಂದು, ಇವು ಪ್ರಾಣಿಗಳನ್ನ ಏನ ತಮ್ಮ ಒಟ್ಟಿಗೆ ಸಾಕೊಂಡು ಇರ್ತಾ ಇದ್ರು, ಅವುಗಳು ಕಾಯ್ದಿಟ್ಟ ಆಹಾರ ಆಗಿದ್ವು ಇವು. ಮಧ್ಯ ಶಿಲಾಯುಗದಲ್ಲಿ ಆ ಪ್ರಾಣಿಗಳನ್ನ ತಮ್ಮೊಟ್ಟಿಗೆ ಸಾಕಲು ಸ್ಟಾರ್ಟ್ ಮಾಡಿದ್ರೆ ಇದನ್ನೇ ಮುಂದೆ ಏನಾಯ್ತಂದ್ರೆ ಪಶು ಸಂಗೋಪನೆಗೆ ದಾರಿ ಮಾಡಿ ಕೊಡ್ತು. ಆ ಪ್ರಾಣಿಗಳು ಏನಂದ್ರೆ ಕಾಯ್ದಿಟ್ಟ ಆಹಾರ ಆಗಿದ್ವು. ಯಾವಾಗ ಹಸಿವಾಗ್ತದ ಆ ಟೈಮಿಗಿಂದ ಆ ಪ್ರಾಣಿಗಳನ್ನ ಏನದ ಅಂತಾರೆ ಅವ್ರು ತಿಂತಾ ಇದ್ರು. ಈ ರೀತಿ ಏನಂದ್ರೆ ಮಧ್ಯ ಶಿಲಾಯುಗದಲ್ಲಿ ಅವ್ರು ಬದುಕ್ತಾ ಇದ್ರು. ಇನ್ನು ಮತ್ತದೊಂದು ನೋಡಿ, ಇನ್ನೂ ಒಂದ್ರಿ, ಎಲ್ಲಿ ಉಳ್ಕೋತಾ ಇದ್ರು ಅಲ್ಲಿ ಅಂತಲ್ಲಿ ಏನ್ ಮಾಡ್ತಾ ಇದ್ರು ಅಂದ್ರೆ ಚಿತ್ರಗಳನ್ನ ಬಿಡಿಸ್ತಾ ಇದ್ರು. ಕೆಲವೊಂದು ಅವ್ರಿಗೆ ಏನ್ ನೋಡ್ತಾ ಇದ್ರು ದೃಶ್ಯಗಳು ಅದರದೇ ಚಿತ್ರಗಳನ್ನೇ ಬಿಡಿಸಿದರಿ. ಅದಕ್ಕೆ ಯಾವ ಪ್ರಾಣಿಗಳು ಕಾಣಿಸ್ತಾ ಇದ್ವು, ಯಾವ ರೀತಿ ಬೇಟೆ ಆಡ್ತಿದ್ರು, ಏನೇನ್ ಅಂತ ಹೇಳ್ಬಿಟ್ಟು ಅವ್ರ ಕಣ್ಣೆದುರುಗಡೆ ಏನ್ ಇರ್ತಾ ಇದ್ವು ಕೆಲವೊಂದ್ರಿ, ಆ ಚಿತ್ರಗಳನ್ನೇ ಅತಿ ಹೆಚ್ಚಾಗಿ ಏನದ ಅವ್ರು ಬಿಡಿಸಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಅದು ಅಷ್ಟೇ ಅಲ್ಲದೆ ರೀ, ಇವರು ಪ್ರಾಣಿಗಳ ಚರ್ಮಗಳನ್ನ ಹೊದಿಕೆಗಳಾಗಿ ಬಳಕೆಯನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು ನೋಡ್ರಿ. ಹಳೆ ಶಿಲಾಯುಗದಲ್ಲಿ ಮರದ ತೊಗಟೆಗಳಾಗಿರ್ಬೋದು, ಎಲೆಗಳಾಗಿರ್ಬೋದು, ಅವುಗಳನ್ನ ಬಳಕೆ ಮಾಡಿದ್ರ ಇಲ್ರಿ ಪ್ರಾಣಿಗಳ ಚರ್ಮಗಳನ್ನ ತಮಗ್ರಿ ಹೊದಿಕೆಗಳಾಗಿ ಬಳಕೆಯನ್ನ ಮಾಡೋದಕ್ಕ ಪ್ರಾರಂಭ ಮಾಡಿದ್ರು. ಪ್ರಾಣಿಗಳ ಚರ್ಮವನ್ನ ತಗೊಂಡ್ಬಿಟ್ಟು ಅವುಗಳನ್ನೇ ರೀ ತಮಗೇನಾದ ಹೊದಿಕೆಗಳಾಗಿ ಬಳಕೆಯನ್ನ ಮಾಡಿದ್ರು. ಹಳೆ ಶಿಲಾಯುಗದಲ್ಲಿ ಅಲ್ಲಿ ನೋಡಿದ್ವಿ ಅಂತಂದ್ರ ಅವ್ರಿ ಮರದ ತೊಗಟೆ ಆಗಿರ್ಬೋದು, ಎಲೆಗಳಾಗಿರ್ಬೋದು, ಅವುಗಳನ್ನ ಬಳಕೆಯನ್ನ ಮಾಡ್ತಾ ಇದ್ರು. ಆದ್ರೆ ಇವ್ರಿ ಇಲ್ಲಿ ಏನದ ಅಂತಂದ್ರ ಪ್ರಾಣಿಗಳ ಚರ್ಮವನ್ನ ಬಳಕೆಯನ್ನ ಮಾಡಿದ್ರು. ಇನ್ನ ಅದು ಅಷ್ಟೇ ಅಲ್ಲದೆ ರೀ, ಇವ್ರಿಗ್ರಿ ಬೆಂಕಿಯ ಬಗ್ಗೆ ರೀ ಪೂರ್ಣ ಪರಿಚಯ ಇತ್ತು. ಯಾಕೆ ಹಳೆ ಶಿಲಾಯುಗದ ಕೊನೆಯ ಘಟ್ಟದಲ್ಲಿ ಅವ್ರಿಗೆ ಬೆಂಕಿಯ ಬಗ್ಗೆ ಪರಿಚಯ ಇತ್ತು. ಅದ್ರ ಸಲುವಾಗಿ ರೀ ಮಧ್ಯ ಶಿಲಾಯುಗದಲ್ಲಿ ಬರೋ ತನಕನೂ ಕೂಡ ರೀ ಇವ್ರಿಗೆ ಏನಂದ್ರೆ ಪೂರ್ತಿನೇ ಏನದಂತಂದ್ರೆ ಬೆಂಕಿಯ ಬಗ್ಗೆ ಪೂರ್ತಿ ತಿಳುವಳಿಕೆ ಬಂದಿತ್ತು. ಹಾಗಾಗಿ ಬೆಂಕಿಯ ಬಗ್ಗೆ ಪೂರ್ಣ ಪರಿಚಯ ಇತ್ತು. ಬೆಂಕಿಯನ್ನ ಯಾವ ರೀತಿ ಬಳಕೆಯನ್ನ ಮಾಡಬೇಕು, ಯಾವ್ದ್ಯಾವ್ದಕ್ಕಾಗಿ ಅಂತ ಹೇಳ್ಬಿಟ್ರಿ ಅವ್ರಿಗೆ ಏನದಂದ್ರೆ ಬೆಂಕಿಯ ಬಗ್ಗೆ ಪೂರ್ಣ ತಿಳುವಳಿಕೆಯನ್ನ ಅವ್ರಿಗೆ ಇಲ್ಲಿ ಮಧ್ಯ ಶಿಲಾಯುಗದಲ್ಲಿ ಕಂಡುಕೊಂಡಿದ್ರು. ಅದಾದ ನಂತರ ಇಲ್ಲಿ ಇವ್ರು ಉಳ್ಕೊಂಡಿರ್ತಕ್ಕಂತಹ ಸ್ಥಳಗಳು ಯಾವ್ಯಾವ ಅಂತ ಹೇಳಿ ನಾವು ನೋಡಿದೆವು ಅಂತಂದ್ರೆ ಇಲ್ಲಿರ್ತಕ್ಕಂಥ ಮಧ್ಯಪ್ರದೇಶದಲ್ಲಿ ಭೀಂಬೆಟ್ಕ ಆಗಿರ್ಬೋದು, ಅದಮ್ಗರ್ ಆಗಿರ್ಬೋದು, ಅದಾದ ನಂತರ ಉತ್ತರ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂತಹ ಮಹದಾಯ ಆಗಿರ್ಬೋದು, ಅದಾದ ನಂತರ ಸರಾಯಿ ನಹರಾಯಿ ಅಂತ ಹೇಳ್ಬಿಟ್ರಿ, ಅದಾದ ನಂತರ ರೀ ರಾಜಸ್ಥಾನದಲ್ಲಿ ಕಂಡು ಬರ್ತಕ್ಕಂಥ ಗಣೇಶ್ವರ ಆಗಿರ್ಬೋದು, ಬಾಗೋರ್ ಆಗಿರ್ಬೋದು, ಅದಾದ ನಂತರ ನಮ್ಮ ಕರ್ನಾಟಕದಲ್ಲಿ ನೋಡಿದ್ವಿ ಅಂತಂದ್ರೆ ಹುಣಸಗಿ ಆಗಿರ್ಬೋದು, ಅದಾದ ನಂತರ ರೀ ಬ್ರಹ್ಮಗಿರಿ ಆಗಿರ್ಬೋದು. ನೋಡ್ರಿ ಈ ತರಹ ಏನದ ಅಂತಂದ್ರ ಉಳ್ಕೊಂಡಿರ್ತಕ್ಕಂಥ ಮಧ್ಯ ಶಿಲಾಯುಗದಲ್ಲಿ ನೋಡ್ರಿ ಇದ್ರ ಬಗ್ಗೆನೂ ಕೂಡ ಪ್ರಶ್ನೆಯನ್ನ ಬರ್ಬೋದು. ಅವರು ಮಧ್ಯ ಶಿಲಾಯುಗದ ಜನರು ಎಲ್ಲಿ ಯಾವ ನೆಲೆಗಳಲ್ಲಿ ಏನದ ಕಂಡು ಬರ್ತಾರ ಅಥವಾ ಯಾವ ಪ್ರದೇಶಗಳಲ್ಲಿ ನೆಲೆಸಿದ್ರು ಅಂತ ಹೇಳ್ಬಿಟ್ಟು ಈ ರೀತಿ ಏನದಂತಂದ್ರ ಪ್ರಶ್ನೆಯನ್ನ ಅಲ್ಲಿ ಕೇಳ್ಬೋದು, ಅಥವಾ ಹಳೆ ಶಿಲಾಯುಗದ ಬಗ್ಗೆ ಕೇಳ್ಬೋದು, ಅದ್ರ ಬಗ್ಗೆನೂ ಕೂಡ ಹೇಳಿದ್ದೆ ನೋಡ್ರಿ. ಅಥವಾ ಯಾವ ರೀತಿ ಅವರು ಉಪಕರಣಗಳನ್ನ ಬಳಸಿದ್ರೆ ಅದ್ರ ಬಗ್ಗೆ ಬರ್ಬೋದು, ಅಥವಾ ರೀ ಪಶು ಸಂಗೋಪನೆ ಯಾವಾಗ ಪ್ರಾರಂಭ ಆಯ್ತು ಅದ್ರ ಬಗ್ಗೆ ಬರ್ಬೋದು. ಅದಾದ ನಂತರ ರೀ ಇನ್ನು ರೀ ಮಧ್ಯಶಿಲಾಯುಗದ ಜನರದ್ದು ಕಾಲವನ್ನ ನೋಡಿದ್ವಿ ಅಂತಂದ್ರ 12,000 ವರ್ಷಗಳಿಂದನೂ ಕೂಡ ರೀ 12,000 ವರ್ಷಗಳಿಂದ 10,000 ಅಥವಾ 9,000 ವರ್ಷದವರೆಗೂ ಕೂಡ ರೀ ಕೆಲವೊಂದು ಪುಸ್ತಕಗಳಲ್ಲಿ 10,000 ವರ್ಷ ಕೊಟ್ಟಿದ್ದಾರೆ, ಕೆಲವೊಂದು ಪುಸ್ತಕಗಳಲ್ಲಿ 9,000 ವರ್ಷನೂ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ 12,000 ವರ್ಷದಿಂದ ಅಥವಾ 10,000 ವರ್ಷದವರೆಗೂ ಕೂಡ ಇರ್ತಕ್ಕಂಥ ಕಾಲವನ್ನ ನಾವು ಮಧ್ಯ ಶಿಲಾಯುಗದ ಕಾಲವನ್ನ ಅಂತ ಹೇಳ್ಬಿಟ್ಟು ಕೂಡ ನೋಡ್ತೀವಿ. ಇನ್ನ ಇವ್ರ ಬಗ್ಗೆ ಇದಾಯ್ತು. ನೆಕ್ಸ್ಟ್ ಒನ್ ನೋಡಿದ್ವಿ ಅಂತಂದ್ರ ನವ ಶಿಲಾಯುಗ ನೋಡ್ರಿ, ಇದನ್ನ ನಿಯೋಲಿಥಿಕ್ ಏಜ್ನು ಕೂಡ ಅಂತ ಹೇಳಿ ಕರಿತೀವಿ. ನವ ಶಿಲಾಯುಗ ನೋಡ್ರಿ, ಇವಾಗ ಅಲ್ಲಿಂದು ಮತ್ತೆ ಇಲ್ಲಿಂದ್ರಿ ಇದು ಹೀಗೆ ವಿಕಾಸವನ್ನ ಹೊಂದಿರತಕ್ಕಂಥದನ್ನ ತಿಳಿಸ್ಕೊಡ್ತದ, ಮಾನವನ ಜೀವನವನ್ನ ಯಾವ ರೀತಿ ಬದಲಾವಣೆ ಹಾಕೋದ್ ಬತ್ತು ಅಂತ ಹೇಳ್ಬಿಟ್ಟು. ಅಲ್ಲಿ ಹೇಳಿದ್ವಿ ಪಶು ಸಂಗೋಪನೆ ಪ್ರಾರಂಭ ಆಗಿತ್ತು ಅಂತ ಹೇಳ್ಬಿಟ್ಟು, ಹಾಗಾದ್ರ ಪ್ಲೇನ್ ಅವ್ರಿಗೆ ಆಹಾರನೂ ಕೂಡ ಕಡಿಮೆ ಸಿಕ್ತಿತ್ತು ಅಂತ ಹೇಳ್ಬಿಟ್ಟು, ಅವು ಏನು ತಗೊಂಡ್ಬಂದ್ಬಿಟ್ಟು ತಮ್ಮೊಟ್ಟಿಗೆ ಸಾಕಿದ್ರೆ ಅವುಗಳಿಗೂ ಕೂಡ ಆಹಾರವನ್ನ ಸಂಗ್ರಹಣೆ ಮಾಡ್ಬೇಕಾಗಿತ್ತು, ತಮ್ಮ ಆಹಾರನೂ ಕೂಡ ಅವ್ರೇನದಂತಾರೆ ಅವರೇ ನೋಡ್ಕೊಳ್ಬೇಕಾಗಿತ್ತು, ಎರಡನ್ನೂ ಕೂಡ ರೀ, ಅವರಿಗೆ ಮತ್ತೆ ಸಾಕಿರ್ತಕ್ಕಂಥ ಪ್ರಾಣಿಗಳಿಗೂ ಕೂಡ ರೀ. ಯಾಕೆ ಆಹಾರ ಕಂಟಿನ್ಯೂಸ್ ಆಗಿ ಸಿಗ್ತಾ ಇರ್ಲಿಲ್ಲ. ಹಾಗಾಗಿ ಇವ್ರಿ ಬೆಸ್ಟ್ ಪ್ಲಾನಿಂಗ್ ಏನ್ ಮಾಡಿದ್ರ ಅಂತಂದ್ರ ಇವ್ರಿ ಆಹಾರ ಉತ್ಪಾದನೆಗೆ ಮುಂದಾಗ್ತಾರ. ಎಂತ ಸ್ಥಳವನ್ನ ಆಯ್ಕೆ ಮಾಡ್ಕೊಳ್ತಾರ ಅಂತ ನೋಡಿದ್ವಿ ಅಂತಂದ್ರ ಅದು ರೀ ಹರಿಯುವಂತಹ ನದಿಗಳ ದಡದಲ್ಲಿ ನೋಡ್ರಿ, ಇಲ್ಲಿ ನದಿ ಹರಿಲಿಕ್ಕತ್ತದ, ಅದರ ದಡದಲ್ಲಿ ಏನ್ ಮಾಡ್ಬಿಟ್ರ ಅಂತಂದ್ರ ಅವಾಗ ರೀ ಆಹಾರ ಉತ್ಪಾದನೆಗೆ ಮುಂದಾಗ್ತಾರ. ಯಾವ ಸ್ಥಳದಲ್ಲಿ ನದಿಗಳು ಹರಿಲಿಕತ್ತಿತ್ತು ಅಲ್ಲೇ ಏನ್ ಮಾಡ್ಬಿಟ್ರಂದ್ರ ಹೋಗ್ಬಿಟ್ರು ಉಳ್ಕೊಂಡ್ಬಿಟ್ಟು ಏನದಂತಂದ್ರ ಅಲ್ಲಿ ಆಹಾರ ಉತ್ಪಾದನೆಗೆ ಮುಂದಾಗ್ತಾರ. ಅದ್ರ ಮೂಲಕ ರೀ ಅವ್ರು ಪಶುಗಳಿಗೂ ಕೂಡ ರೀ ಸಾಕಿರ್ತಕ್ಕಂಥ ಪ್ರಾಣಿಗಳಿಗೂ ಕೂಡ ರೀ ಆಹಾರವನ್ನು ಸಿಗ್ಲಿಕ್ಕೆ ಸ್ಟಾರ್ಟ್ ಆಗ್ತದ. ಅದಲ್ಲದೆ ರೀ ಅವ್ರಿಗೂ ಕೂಡ ರೀ ಆಹಾರವನ್ನ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗ್ತದ. ಈ ರೀತಿಯಾಗಿ ಏನ್ ಮಾಡ್ಬಿಟ್ರಂದ್ರ ನದಿಗಳ ದಡದಲ್ಲಿ ಅಲ್ಲೇನ್ ಮಾಡ್ಬಿಟ್ರ ಅಂತಂದ್ರಿ ಅಲ್ಲಿ ಕೃಷಿ ಸಲುವಾಗಿ ರೀ ಈಗ ನೋಡ್ರಿ ಯಾವ ಟೈಪ್ನಲ್ಲಿ ವಿಕಾಸ ಆಕೋತ ಹೋಯ್ತು ಅಂತ ಹೇಳ್ಬಿಟ್ಟು ಇದ್ರ ಮೂಲಕ ಏನದಂತಂದ್ರ ಕೃಷಿ ಏನದಂತಂದ್ರ ಆರಂಭ ಆಗ್ಲಿಕ್ಕ ಸ್ಟಾರ್ಟ್ ಆಯ್ತು. ಅದು ಅಷ್ಟೇ ಅಲ್ಲದೆ ಏನ್ ಮಾಡಿದ್ರ ಅಂತಂದ್ರಿ ಇವ್ರು ಎಲ್ಲಿ ಉಳ್ಕೊಂಡಿದ್ರು ವಾಸವಾಗಿದ್ರಲ್ರಿ, ಎಲ್ಲಿ ಉಳ್ಕೊಂಡಿದ್ರು ಅಲ್ಲೇ ಏನ್ ಮಾಡ್ಬಿಟ್ರ ಅಂತಂದ್ರ ತಮಗ ಇರೋ ಸಲುವಾಗಿ ಏನ್ ಮಾಡ್ಬಿಟ್ರ ಅಂತಂದ್ರ ಅಲ್ಲಿ ಮನೆಗಳನ್ನ ನಿರ್ಮಾಣ ಮಾಡ್ಕೊಳ್ಳಿಕ್ಕ ಪ್ರಾರಂಭ ಮಾಡಿದ್ರ. ಅಲೆಮಾರಿ ಜೀವನವನ್ನ ಬಿಟ್ಬಿಟ್ರು, ಹೋಗಿ ಉಳ್ಕೊಳ್ಳಿಕ್ಕ ಪ್ರಾರಂಭ ಮಾಡಿದ್ರು. ಒಂದೇ ಕಡೆ ಏನದ ಅಂತಂದ್ರ ನೆಲೆ ನಿಂದಿರ್ಲಿಕ್ಕ ಪ್ರಾರಂಭ ಮಾಡಿದ್ರು. ಈ ಟೈಪ್ನೆಲ್ಲ ಏನದ ಅಂತಂದ್ರ ಅವ್ರಿಗೆ ರೀ ಅಲ್ಲಿ ಮನೆಗಳ ನಿರ್ಮಾಣ ಮಾಡ್ಕೊಳ್ಳಿಕ್ನು ಕೂಡ ಕಾರಣ ಆಯ್ತು. ಅದು ಅಷ್ಟೇ ಅಲ್ಲದೆ ರೀ ಇನ್ನ ಇವ್ರು ಬೆಳೆದಿರ್ತಕ್ಕಂತಹ ಕೆಲವೊಂದು ಬೆಳೆಗಳನ್ನ, ಕೃಷಿಯ ಕುರುಹುಗಳನ್ನ ನಾವು ಪ್ರಾರಂಭದಲ್ಲಿ ಏನು ಕೃಷಿ ಪ್ರಾರಂಭ ಆಯ್ತು ಅಂತ ಹೇಳ್ತೀವಿ ನವಶಿಲಾಯುಗದಲ್ಲಿ, ಆ ಕೃಷಿಯ ಪ್ರಾರಂಭಿಕ ಕುರುಹುಗಳು ಯಾವ ಸ್ಥಳದಲ್ಲಿ ಸಿಕ್ಕವತ್ ನೋಡಿದ್ವಿ ಅಂತಂದ್ರ ಅದು ರೀ ಪಾಕಿಸ್ತಾನದ ಮೆಹರ್ಗರ್. ಇದು ಪಾಕಿಸ್ತಾನದ ಮ್ಯಾಪ್ ಇದ್ದಿದ್ದು ಯಾವ ಆಕೃತಿಯಲ್ಲಿ ಕಾಣಿಸ್ತದ ನೋಡ್ರಿ ನೀವೇ ರೀ. ಅದಾದ ನಂತರ ರೀ ಇನ್ನ ಇದು ರೀ ಇರ್ತಕ್ಕಂಥದ್ದು ಮೆಹರ್ಗರ್ ಅಂತ ಹೇಳ್ಬಿಟ್ಟು ಪಾಕಿಸ್ತಾನದ ಮೆಹರ್ಗರ್ನಲ್ಲಿ ಕೃಷಿಯ ಪ್ರಾರಂಭಿಕ ಕುರುಹುಗಳು ಪತ್ತೆ ಆಗ್ತಾವ ನೋಡ್ರಿ. ಪಾಕಿಸ್ತಾನದ ಮೆಹರ್ಗರ್ ಅಂತಕ್ಕಂಥ ಸ್ಥಳದಲ್ಲಿ ಕೃಷಿಯ ಪ್ರಾರಂಭಿಕ ಕುರುಹುಗಳು ಅಲ್ಲೇನದ ಪತ್ತೆ ಆಗ್ತವ. ಅದು ಅತಿ ಏನದ ಹಳಿ ಅಂದ್ರೆ ಹಳೇದಿರ್ತಕ್ಕಂತಹ ಹಳ್ಳಿಗಳು ಗ್ರಾಮಗಳನ್ನು ಕೂಡ ರೀ ಪತ್ತೆ ಆಗಿರ್ತಕ್ಕಂಥ ಸ್ಥಳ ನೋಡ್ರಿ. ಇಲ್ಲಿ ಮೆಹರ್ಗರ್ ಅಂತಕ್ಕಂಥದ್ದು ಕೃಷಿಯ ಪ್ರಾರಂಭಿಕ ಕುರುಹುಗಳು ಸಿಕ್ಕಿರ್ತಕ್ಕಂತಹ ಸ್ಥಳ. ಮೇಲ್ಗಡೆ ನೋಡ್ಬೋದು, ಇಲ್ಲಿ ಹರಪ್ಪನ ಕೂಡ ಅದರಿ, ಮೊಹೆಂಜೊದಾರೋ ಅದರಿ. ಇಲ್ಲಿ ಗುಜರಾತ್ನಲ್ಲಿ ನೋಡಿದ್ವಿ ಅಂದ್ರೆ ಅದು ಲೋಥಾಲ್ ಬಂದ್ರೆ ಇರ್ತಕ್ಕಂಥದ್ದು. ಇನ್ನ ಅಲ್ಲಿ ಪ್ರಾರಂಭಿಕ ಕುರುಹುಗಳೇನೋ ಸಿಕ್ತು. ಅದಾದ ನಂತರ ರೀ ಅವ್ರು ಏನು ವಾಸವಾಗಿದ್ರು, ಇನ್ನ ಕೃಷಿ ಅಂದ್ರ ಪ್ಲೇ ರೀ ಅದು ಏನಾಯ್ತು ಅಂದ್ರೆ ವಾಸ ಮನೆಗಳನ್ನು ಕೂಡ ನಿರ್ಮಾಣ ಮಾಡ್ಕೊಂಡಿದ್ರು, ಒಂದ್ ಕಡೆ ಕೃಷಿನೂ ಕೂಡ ಪ್ರಾರಂಭ ಆಗಿತ್ತು, ಪಶುಗಳನ್ನು ಕೂಡ ಏನ್ ತಮ್ಮೊಟ್ಟಿಗೆ ಇಟ್ಕೊಂಡ್ಬಿಟ್ಟು ಸಾಕ್ಲಿಕ್ಕ ಪ್ರಾರಂಭವನ್ನ ಮಾಡಿದ್ರು, ಪಶು ಸಂಗೋಪನೆ ಕೂಡ ಸ್ಟಾರ್ಟ್ ಆಗಿತ್ತು. ಇದೆಲ್ಲನೂ ಕೂಡ ಏನಾಯ್ತು ಅಂದ್ರೆ ರೀ ಮುಂದೆ ರೀ ನಾಗರಿಕತೆಗಳ ಉದಯಕ್ಕೇನು ಕೂಡ ರೀ ಕಾರಣ ಆಯ್ತು ನೋಡ್ರಿ. ಮತ್ತೀಗ ಅಲ್ಲೇ ಬದುಕ್ಲಿಕತ್ತಾರ, ಎಲ್ಲ ಇದು ಮಾಡ್ಲಿಕತ್ತಾರ ಅಂದ್ರೆ ಪ್ಲೇಯರ್ ಒಂದೇ ಕಡೆ ರೀ ಜೀವನ ಅಂತೂ ಸರಿಯಾಗಿ ನಡೆದಿದೆ. ಹಾಗಾಗಿ ಮುಂದೆ ಏನ್ ಮಾಡ್ತಂತಂದ್ರ ನಾಗರಿಕತೆಗಳ ಉಗಮಕ್ಕೂ ಕೂಡ ಇದು ಕಾರಣ ಕೊಡ್ತದ ಕೃಷಿ ರೀ. ಯಾವಾಗ ಒಂದೇ ಕಡೆ ರೀ ಆಹಾರ ಧಾನ್ಯಕ್ಕಾಗಿ ಉಳ್ಕೊಳ್ಳಿಕ್ ಸ್ಟಾರ್ಟ್ ಮಾಡಿದ್ರು, ಅದ್ರ ಮೂಲಕ ಆಹಾರ ಸಿಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಅವಾಗ ಅದೇ ಆಹಾರವನ್ನ ತಗೊಂಡ್ಬಿಟ್ಟು ಅಲ್ಲೇ ಉಳ್ಕೊಳ್ಳಿಕತ್ರು. ಮತ್ ಮುಂದಕ್ಕೆ ಅಲೆಮಾರಿ ಜೀವನವನ್ನ ಬಿಟ್ಬಿಟ್ರು. ಅಲ್ಲೇನ್ ಮಾಡ್ಬಿಟ್ರು ಅಂದ್ರೆ ತಮಗೆ ಇರೋ ಸಲುವಾಗಿ ಅಂತ ಹೇಳ್ಬಿಟ್ಟು ಏನ್ ಮಾಡಿದ್ರು ಅಂದ್ರೆ ಮನೆಗಳನ್ನ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರು. ಅಲ್ಲಿರ್ತಕ್ಕಂಥ ಪಾಕಿಸ್ತಾನದಲ್ಲಿರ್ತಕ್ಕಂತಹ ಮೆಹರ್ಗರ್ ಇದು. ಆ ಮೆಹರ್ಗರ್ ಏನದ ಅಂತಂದ್ರೆ ಪ್ರಾರಂಭಿಕ ಕೃಷಿಯ ಕುರುಹುಗಳು ಸಿಕ್ಕಿರ್ತಕ್ಕಂತಹ ಸ್ಥಳ ನೋಡ್ರಿ. ಇದ್ರ ಮೇಲ್ಗಡೆ ಕೂಡ ಪ್ರಶ್ನೆ ಬಂದ್ರೆ ಬರ್ಬೋದು.
ಇನ್ನ ಅದಾದ ನಂತರ ಅವರು ಉಳ್ಕೊಳ್ಳಿಕ್ಕೆ ಮನೆಗಳ ನಿರ್ಮಾಣ ಮಾಡ್ಕೊಂಡ್ವಿ ಅಂತ ಹೇಳಿದ್ವಿ. ಆದ್ರೆ ಯಾವ ಟೈಪ್ನಲ್ಲಿ ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ರ ಅಂತ ನೋಡಿದ್ವಿ ಅಂದ್ರ ಅಲ್ಲಿ ಪಾಕಿಸ್ತಾನದಲ್ಲಿ ನೋಡಿದ್ವಿ ಅವಾಗ ಇರ್ತಕ್ಕಂಥ ಮನೆಗಳು. ಅದಾದ ನಂತರ ರೀ ಇನ್ನು ಕಾಶ್ಮೀರದಲ್ಲಿ ಬಂದ್ವಿ ಅಂತಂದ್ರ ಬುರ್ಜ್ ಹೋಮ್ ಅಂತ ಹೇಳಿ ಕರಿತೀವಿ. ಪಾಕಿಸ್ತಾನದ ಮೆಹರ್ಗರ್ ಅದು ಆಯ್ತು. ಅದಾದ ನಂತರ ಇನ್ ನೋಡಿದ್ವಿ ಅಂದ್ರೆ ಕಾಶ್ಮೀರದ ಬುರ್ಜ್ ಹೋಮ್ ಅಂತ ಹೇಳ್ಬಿಟ್ಟು ಇಲ್ಲಿ ಯಾವ ಟೈಪ್ನಲ್ಲಿ ಮನೆಗಳನ್ನ ನಿರ್ಮಾಣ ಮಾಡ್ಕೋತಾರ ಅಂತ ನೋಡಿದ್ವಿ ಅಂದ್ರ ಇಲ್ಲಿದ್ರಿ ಒಂಥರ ಬೇರೆ ಟೈಪ್ನಲ್ಲಿ ಅಲ್ಲಿದಕ್ಕೆ ಇಲ್ಲಿದಕ್ಕೆ ಪಾಕಿಸ್ತಾನದ ಮೆಹರ್ಗರ್ಕ ಮತ್ತೆ ಇಲ್ಲಿದಕ್ಕೆ ಬಹಳಷ್ಟು ವ್ಯತ್ಯಾಸ ಅದ. ಏನಂತ ನೋಡಿದ್ವಿ ಅಂದ್ರ ಇಲ್ರಿ ನೆಲವನ್ನ ಅಗದ್ ಬಿಟ್ರಿ ಗುಹೆಗಳ ಟೈಪ್ನಲ್ಲಿ, ನೆಲದೊಳಗಡೆ ಗುಹೆಗಳ ಟೈಪ್ನಲ್ಲಿ ಏನದಂತಂದ್ರ ನೆಲವನ್ನ ಅಗದ್ ಬಿಟ್ಟು ಈ ರೀತಿ ಏನದಂದ್ರೆ ಒಳಗಡೆ ರೀ ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡ್ ಬಿಟ್ಟಿದ್ರು. ಇಲ್ಲಿ ನೋಡ್ಬೋದು, ಇದ್ರ ಮೇಲ್ಗಡೆ ಏನದಂತಾರೆ ಈ ರೀತಿ ಛಾವಣಿಗಳನ್ನ ಹಾಕೊಂಡ್ ಬಿಟ್ಟು ಏನದಂದ್ರೆ ಒಳಗಡೆ ಇರ್ತಾ ಇದ್ರು. ಇನ್ನು ಕಾಶ್ಮೀರದಲ್ಲಿ ಸಿಕ್ಕಿರ್ತಕ್ಕಂತಹ ಬುರ್ಜ್ ಹೋಮ್ ಪ್ರದೇಶದಲ್ಲಿ ಅಲ್ಲಿರ್ತಕ್ಕಂತಹ ಮನೆಗಳನ್ನ ನಾವು ನೋಡಿದ್ವಿ ಅಂತಂದ್ರ ಅಲ್ಲಿ ನೋಡ್ಬೋದು, ಒಳಗಡೆ ಏನದಂತಂದ್ರೆ ಗವಿಗಳ ಟೈಪ್ನಲ್ಲಿ ಏನದಂತಾರ ಮನೆಗಳನ್ನ ಅವರು ನಿರ್ಮಾಣ ಮಾಡ್ಕೊಂಡಿದ್ರು. ಈ ಟೈಪ್ನಲ್ಲಿ ಏನಂತಂದ್ರೆ ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ರು. ಇನ್ನು ಇದು ಸ್ಥಳ ಎಲ್ಲಿ ಕಂಡು ಬರ್ತದ ನೋಡಿದ್ವಿ ಅಂದ್ರ ಇಲ್ಲಿ ಇರ್ತಕ್ಕಂಥದ್ರಿ ಕಾಶ್ಮೀರದ ಬುರ್ಜ್ ಹೋಮ್ ಅಂತ ಹೇಳ್ಬಿಟ್ಟು ಇಲ್ಲಿ ಇಲ್ಲ ಅದ ನೋಡ್ರಿ, ಈ ಸ್ಥಳದಲ್ಲಿ ಕಂಡು ಬರ್ತಕ್ಕಂಥದ್ದು ಕಾಶ್ಮೀರದ ಬುರ್ಜ್ ಹೋಮ್ನಲ್ಲಿ. ಅಲ್ಲಿ ಏನದಂದ್ರ ನೆಲದ ಒಳಗಡೆ ಗುಹೆಗಳಲ್ಲಿ ಏನದಂದ್ರ ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ರು. ಅದೇ ಪಾಕಿಸ್ತಾನದ ಮೆಹರ್ಗರ್ದಲ್ಲಿ ಅಲ್ಲಿ ನೋಡಿದ್ವಿ ಅಂತಂದ್ರ ಅಲ್ಲಿ ಮನೆಗಳನ್ನ ಮೇಲ್ಗಡೆ ಏನಂತಂದ್ರೆ ಕಟ್ಕೊಂಡಿದ್ರು. ಆ ಟೈಪ್ನಲ್ಲಿಂದ ಅದೇ ಮುಂದೆ ಏನಾಯ್ತು ಅಂದ್ರೆ ಹಳ್ಳಿಗಳ ಉಗಮಕ್ಕೂ ಕೂಡ ರೀ, ಗ್ರಾಮಗಳ ಉಗಮಕ್ಕೂ ಕೂಡ ರೀ ಕಾರಣ ಆಗ್ತದ. ಅದು ಅಷ್ಟೇ ಅಲ್ಲದೆ ಮುಂದೆ ಏನಾಗ್ತಂತಂದ್ರ ದೊಡ್ಡ ದೊಡ್ಡ ನಾಗರಿಕತೆಗಳ ಉಗಮಕ್ಕೂ ಕೂಡ ರೀ ಕಾರಣ ಆಗ್ತದ. ಇವರು ಕೃಷಿಯಲ್ಲಿ ಏನೋ ರೀ ಬೆಳೆದಿರ್ತಕ್ಕಂತಹ ಆಹಾರವನ್ನ ಅದು ಸಂಗ್ರಹಣೆ ಮಾಡಿ ಇಡಬೇಕಲ್ಲ, ಮುಂದೆ ಬೇಕಾಗಿತ್ತು. ಸಂಗ್ರಹಣೆ ಮಾಡಿ ಇಡಬೇಕಾದ್ರ ಅದನ್ನ ಕರೆಕ್ಟಾಗಿ ಸರಿಯಾಗಿದ್ರೆ ಮುಂದೆ ಅದು ತಿಲ್ಲಕ್ ಬರ್ತದೆ, ಇಲ್ಲಾಂದ್ರೆ ಹಾಳಾಗಿ ಹೋಗ್ತದ. ಅದ್ರ ಸಲುವಾಗಿ ಅವರು ಅದಕ್ಕೂ ಕೂಡ ರೀ ಹಾಳಾಗ್ಲಾರ್ದ ಪ್ಲೇರ್ ತಡೆ ಹಿಡಿಯೋ ಸಲುವಾಗಿ ಮುಂದೆ ಏನ್ ಮಾಡಿದ್ರು ಅಂತಂದ್ರ ಕೈಯಿಂದ ಮಾಡಿರ್ತಕ್ಕಂಥ ಕೆಲವೊಂದು ಮಡಕೆಗಳನ್ನ ಈ ರೀತಿ ಅಂದ್ರೆ ಮಡಕೆಗಳನ್ನ ಮಾಡೋದಕ್ಕ ಪ್ರಾರಂಭ ಮಾಡಿದ್ರು. ಅದು ಅಷ್ಟೇ ಅಲ್ಲದೆ ರೀ ಯಾವಾಗ ಇವರಿಗೆ ಚಕ್ರದ ಪರಿಚಯ ಆಯ್ತು ಅವಾಗಿನ ಹಿಡ್ಕೊಂಡ್ರಿ ಉತ್ತಮ ದರ್ಜೆಯ ನೋಡ್ರಿ ಸರಿಯಾಗಿರ್ತಕ್ಕಂತಹ ದರ್ಜೆಯ ಮಡಕೆಗಳನ್ನ ಮಾಡೋದಕ್ಕೂ ಕೂಡ ರೀ ಪ್ರಾರಂಭವನ್ನ ಮಾಡಿದ್ರು. ಅದ್ರ ಮೂಲಕ ಆಹಾರ ಸಂಗ್ರಹಣೆ ರೀ ಅವ್ರಿಗೆ ಏನದಂದ್ರೆ ಇನ್ನಷ್ಟು ಅನುಕೂಲಕರವಾಯಿತು. ಚಕ್ರದ ಪರಿಚಯ ಆದ ನಂತರ ರೀ ಆ ಜೀವನನೇ ಬದಲಾಗ್ಲಿಕ್ಕೆ ಪ್ರಾರಂಭ ಮಾಡುತ್ತು. ಅದು ಅಷ್ಟೇ ಅಲ್ಲದೆ ರೀ ನೋಡ್ರಿ ಆಹಾರದ ಕ್ರಮದಲ್ಲಿ ನವ ಶಿಲಾಯುಗದ ಜನರು ಅಲ್ಲಿ ಕಂಡುಕೊಂಡಿರ್ತಕ್ಕಂಥದ್ದು ಆಹಾರ ಸೇವನೆಗಾಗಿ ಅವ್ರೇನ್ ಮಾಡಿದ್ರು ಅಂತಂದ್ರೆ ಬೀಸುವಂಥದ್ದು, ಕುಟ್ಟುವಂಥದ್ದು, ಹೆರೆಯುವಂಥದ್ದು ಇವುಗಳನ್ನ ಏನ್ ಮಾಡ್ಬಿಟ್ರು ಅಂತಂದ್ರೆ ಆ ಸಾಧನಗಳನ್ನ ಬಳಕೆಗೂ ಕೂಡ ತಗೊಂಡ್ ಬಂದ್ರು. ಇದ್ರ ಮೇಲ್ಗಡೆನೂ ಕೂಡ ಪ್ರಶ್ನೆಯಲ್ಲಿ ಬಂದ್ರೆ ಬರ್ಬೋದು ನೋಡ್ರಿ. ಇನ್ನ ಇವ್ರಿ ಬಳಸಿರ್ತಕ್ಕಂಥ ಉಪಕರಣಗಳು ಆಯುಧಗಳಲ್ಲಿ ಬಂದ್ವಿ ಅಂತಂದ್ರೆ ಇಲ್ಲಿ ವಿಶೇಷವಾಗಿ ಕೈಗೊಡಲಿ ಆಗಿರ್ಬೋದು, ಅದು ಅಷ್ಟೇ ಅಲ್ಲದೆ ಮೂಳೆಗಳಿಂದ ತಯಾರಿಸಿದಂತಹ ಆಯುಧಗಳನ್ನ ಇವ್ರಿ ಬಳಕೆಯನ್ನ ಮಾಡ್ತಾ ಇದ್ರು. ಅದು ಯಾವ ಟೈಪ್ನಲ್ಲಿ ಅಂತ ನೋಡಿದ್ವಿ ಅಂತಂದ್ರ ಕೈಲಿಂದ್ರಿ ಅಂದ್ರೆ ಅವುಗಳನ್ನ ಉಜ್ಜಿ ಬಿಟ್ರಿ ಬಹಳಷ್ಟು ಏನದ ಅಂತಂದ್ರ ಮುಂದೆ ರೀ ಬಹಳಷ್ಟು ಚೂಪು ಕೂರ್ ಅಂತೀವಲ್ರಿ, ಆ ಟೈಪ್ನಲ್ಲಿ ಏನದಂತಂದ್ರ ಉಜ್ಜಿ ಬಿಟ್ಟು ಕೈಲಿಂದ ಏನದಂತಂದ್ರ ಈ ರೀತಿ ಅವು ಕೈಗೊಡಲಿ ಆಗಿರ್ಬೋದು ಅಥವಾ ಈ ರೀತಿ ಏನದಂತಂದ್ರೆ ಬರ್ಚಿಗಳ ಟೈಪ್ನಲ್ಲಿ, ಚಾಕುಗಳ ಟೈಪ್ನಲ್ಲಿ ಏನದಂತಂದ್ರೆ ಹಿಂದ್ಗಡೆ ಮೂಳೆಗಳನ್ನು ಹಚ್ಚಿಬಿಟ್ಟು ಈ ರೀತಿ ಏನದಂತಂದ್ರೆ ತಯಾರಿಯನ್ನ ಮಾಡ್ಕೋತಾ ಇದ್ರು. ಇನ್ನು ಅದು ಅಷ್ಟೇ ಅಲ್ಲದೆ ರೀ ವಾಸ ಅಥವಾ ಕೈಗಾರಿಕಾ ಪ್ರಾರಂಭಿಕ ಕೈಗಾರಿಕಾ ಸ್ಥಳಗಳು, ವಾಸ ಅಥವಾ ಪ್ರಾರಂಭಿಕ ಕೈಗಾರಿಕಾ ಸ್ಥಳಗಳು ಅಂದರೆ ಏನಂತೇಳಿ ಏನಾದ್ರು ಪ್ರಶ್ನೆ ಬತ್ತಂದ್ರ ಅವ್ರಿಗೆ ರೀ ಮೇನ್ ಶಿಲೆಗಳೇ ಮೇನ್ ಆಗಿತ್ತು. ಯಾಕೆ ಶಿಲೆಗಳಿದ್ರೆ ಕೂಡ ಅವ್ರಿಗೆ ಬೇಟೆ ಆಡೋದಕ್ಕೆ ಬಹಳಷ್ಟು ಏನಂತ ಸಹಾಯ ಆಗಿತ್ತು ಶಿಲೆಗಳಿಂದ. ಹಾಗಾಗಿ ಇಂಥ ಶಿಲೆಗಳು ಎಲ್ಲಿ ಸಿಗ್ತಾವ ನೋಡ್ರಿ, ಆ ಸ್ಥಳಗಳೇನಂತಾರ ಪ್ರಾರಂಭಿಕ ಕೈಗಾರಿಕಾ ಸ್ಥಳಗಳಾಗಿತ್ತು. ಅವ್ರು ಅಲ್ಲೇ ಉಳ್ಕೊಳ್ತಾ ಇದ್ರು. ಈ ರೀತಿ ಅವ್ರು ಶಿಲೆಗಳನ್ನ ತಯಾರು ಮಾಡುವಾಗ ಅವಾಗ ಕೆತ್ತಿರ್ತಕ್ಕಂತಹ ಬಹಳಷ್ಟು ಏನದ ಸಣ್ಣ ಸಣ್ಣ ಚೂರುಗಳು ಅವಾಗ ಅಲ್ಲಿ ಬಿದ್ದಿರ್ತಕ್ಕಂಥದ್ದನ್ನು ಕೂಡ ರೀ ಬಹಳಷ್ಟು ಏನದ ಅಂತಂದ್ರ ವಿದ್ವಾಂಸರಿಗೆ, ಇಲ್ಲಿ ಇರ್ತಕ್ಕಂಥ ಪ್ರಾಕ್ತನ ಶಾಸ್ತ್ರಜ್ಞರಿಗೂ ಕೂಡ ಸಿಕ್ಕಿದ್ದ. ಹಾಗಾಗಿ ಆ ಸ್ಥಳಗಳನ್ನ ನಾವು ರೀ ಪ್ರಾರಂಭಿಕ ಕೈಗಾರಿಕಾ ಸ್ಥಳಗಳನ್ನ ಕೂಡ ಅಂತೇಳಿ ಕರೆದ್ವಿ. ಅವ್ರು ಎಲ್ಲಿ ಉಳ್ಕೊಳ್ತಾ ಇದ್ರು, ಈ ಕಲ್ಲುಗಳು ಎಲ್ಲಿ ಸಿಗ್ತದ ಅಂತೇಳಿ ನಾವು ನೋಡಿದ್ವಿ ಅಂತಂದ್ರ ಆ ಸ್ಥಳವನ್ನೇ ರೀ ಅಲ್ಲಿಂದ ಪ್ರಾರಂಭಿಕ ಕೈಗಾರಿಕಾ ಸ್ಥಳಗಳು ಅಥವಾ ವಾಸನ ಕೂಡ ಅಂತೇಳಿ ಕರಿತೀವಿ. ಈ ರೀತಿ ಬರಿಬೋದು ನೋಡ್ರಿ. ಈ ರೀತಿ ಆಯುಧಗಳನ್ನ ಬಳಸ್ತಾರಂತ ಕೂಡ ಹೇಳಿದ್ವಿ. ಹಾಗಾದ್ರೆ ಈ ಆಯುಧಗಳನ್ನ ತಯಾರು ಮಾಡೋದೆಲ್ಲಿ, ಉತ್ಪಾದನಾ ನೆಲೆ ಯಾವ್ದು ಅಂತೇಳಿ ನಾವು ನೋಡಿದ್ವಿ ಅಂತಂದ್ರ ಅದು ರೀ ಕರ್ನಾಟಕದ ಬಳ್ಳಾರಿಯ ಸಮೀಪ ಇರತಕ್ಕಂತಹ ಸಂಗನಕಲ್ಲು. ಕರ್ನಾಟಕದ ಬಳ್ಳಾರಿಯ ಸಮೀಪ ಇರತಕ್ಕಂತಹ ಸಂಗನಕಲ್ಲು ಇಲ್ಲಿ ಏನದಂತಂದ್ರ ಆಯುಧಗಳ ಉತ್ಪಾದನೆಗಳ ನೆಲೆಯಾಗಿತ್ತು. ಇದ್ರ ಮೇಲ್ಗಡೆನೂ ಕೂಡ ಪ್ರಶ್ನೆಯನ್ನ ಕೇಳಿದ್ರೆ ಕೇಳಬಹುದು, ಆಯುಧಗಳ ಉತ್ಪಾದನೆಗಳ ನೆಲೆ ಯಾವ್ದಾಗಿತ್ತು ಅಂತ ಹೇಳ್ಬಿಟ್ಟು. ಆವಾಗ ಬಳ್ಳಾರಿಯಲ್ಲಿರ್ತಕ್ಕಂತಹ ಸಂಗನಕಲ್ಲು ಏನದಂತಂದ್ರೆ ಅಲ್ಲಿ ಆಯುಧಗಳ ಉತ್ಪಾದನೆಗಳ ನೆಲೆಯನ್ನ ಆಗಿತ್ತು ನೋಡ್ರಿ. ಇನ್ನ ನವಶಿಲಾಯುಗದ ಜನರು ಅಲ್ಲಿ ಎಲ್ಲೆಲ್ಲಿ ಅವ್ರ ವಾಸದ ನೆಲೆಗಳು ಯಾವ್ಯಾವ ಅಂತೇಳಿ ನಾವು ನೋಡಿದೇವೆ ಅಂತಂದ್ರ ಕರ್ನಾಟಕದ ಬ್ರಹ್ಮಗಿರಿ ಆಗಿರ್ಬೋದು, ಬನಹಳ್ಳಿ ಆಗಿರ್ಬೋದು, ಅದಾದ ನಂತರ ರೀ ಇನ್ನು ಹಳ್ಳೂರು ಆಗಿರ್ಬೋದು ನೋಡ್ರಿ, ಪಿಕ್ಲಿಹಾಳ್ ಆಗಿರ್ಬೋದು, ಅದಾದ ನಂತರ ಟಿ ನರಸೀಪುರ ಆಗಿರ್ಬೋದು, ಅದಾದ ನಂತರ ಬಿಹಾರದಲ್ಲಿರ್ತಕ್ಕಂಥ ಚಿರಾಂಡ್ ಆಗಿರ್ಬೋದು. ಈ ಸ್ಥಳಗಳಲ್ಲಿ ಏನದಂತಂದ್ರೆ ಅಲ್ಲಿ ನವಶಿಲಾಯುಗದ ಜನರಿಗೆ ವಾಸವಾಗಿರ್ತಕ್ಕಂತಹ ನೆಲೆಗಳು. ಇದ್ರ ಮೇಲ್ಗಡೆನೂ ಕೂಡ ಪ್ರಶ್ನೆಯನ್ನ ಬಂದ್ರೆ ಬರಬಹುದು ನೋಡ್ರಿ. ಅವ್ರು ಎಲ್ಲೆಲ್ಲಿ ವಾಸವಾಗಿದ್ರು, ಯಾವ್ಯಾವ ಉಪಕರಣಗಳನ್ನ ಬಳಸ್ತಾ ಇದ್ರು, ಆ ಉಪಕರಣಗಳ ಉತ್ಪಾದನಾ ನೆಲೆ ಯಾವುದಾಗಿತ್ತು, ಮತ್ರಿ ಇವ್ರು ಏನದಂತಂದ್ರ ನವಶಿಲಾಯುಗದಲ್ಲಿ ಹೊಸ ಹೊಸದಾಗಿ ಮತ್ತೆ ಏನೇನು ಕಂಡಿಡಿದ್ರು ಅಂತಕ್ಕಂಥದ್ದು. ಇಲ್ಲಿ ಕೃಷಿ ಅಂತಕ್ಕಂಥದ್ದು ಪೂರ್ಣ ಪ್ರಮಾಣದಲ್ಲಿ ಆರಂಭ ಆಯ್ತು ನೋಡ್ರಿ. ಅದಾದ ನಂತರ ರೀ ಅದೇನದಂದ್ರೆ ಮುಂದೆ ನಾಗರಿಕತೆಗಳಿಗೂ ಕೂಡ ರೀ ಅಲ್ಲಿಂದ ದಾರಿಯನ್ನ ಮಾಡಿಕೊಡ್ತು. ಅದು ಅಷ್ಟೇ ಅಲ್ಲದೆ ರೀ ಇವ್ರು ಬೀಸುವಂಥದ್ದು, ಹೆರೆಯುವಂಥದ್ದು, ಕುಟ್ಟುವಂಥದ್ದು ಈ ರೀತಿ ಏನದಂದ್ರೆ ಅದು ಅಷ್ಟೇ ಅಲ್ಲದೆ ರೀ ಮಡಿಕೆಗಳ ತಯಾರಿಕೆಗೂ ಕೂಡ ಮುಂದಾಗ್ತಾರ. ಈ ರೀತಿ ಏನದಂತಂದ್ರೆ ನವಶಿಲಾಯುಗದ ಮೇಲ್ಗಡೆನೂ ಕೂಡ ರೀ ಪ್ರಶ್ನೆಗಳಲ್ಲಿ ಬಂದ್ರೆ ಬರ್ಬೋದು. ಇನ್ನ ನೆಕ್ಸ್ಟ್ ಕ್ಲಾಸ್ನಲ್ಲಿ ನೋಡಿದ್ವಿ ಅಂತಂದ್ರೆ ರೀ ಅದು ಲೋಹಯುಗ. ಇದು ಇನ್ನ ಒಂದ್ರಿ, ಇದು ನವಶಿಲಾಯುಗದ ಕಾಲ ಯಾವ್ದು ಅಂತೇಳಿ ನಾವು ನೋಡಿದ್ವಿ ಅಂತಂದ್ರ ಅಲ್ಲಿರ್ತಕ್ಕಂತಹ ಕಾಲ ರೀ. ಯಾವಾಗ ಹೇಳಿದ್ವಿ 12,000ದಿಂದ 10,000ದವರೆಗೂ ಕೂಡ ರೀ ಮಧ್ಯ ಶಿಲಾಯುಗ ಇತ್ತು ಅಂತ ಹೇಳ್ಬಿಟ್ಟು. ಹಾಗಾದ್ರೆ 10,000ದಿಂದ ರೀ ಇತ್ತೀಚಿನವರೆಗೂ ಕೂಡ ಇರ್ತಕ್ಕಂಥದ್ದು ಅಂದ್ರೆ 5,000 ವರ್ಷದವರೆಗೂ ಕೂಡ ಇರ್ತಕ್ಕಂಥ ಕಾಲವನ್ನ ಕೆಲವೊಂದ್ ಕಡೆ 9,000ದಿಂದ 5,000 ಕೂಡ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಅಲ್ಲಿವರೆಗೂ ಇರ್ತಕ್ಕಂತಹ ಕಾಲವನ್ರಿ ನಾವು ನವಶಿಲಾಯುಗದ ಕಾಲನು ಕೂಡ ಅಂತ ಹೇಳ್ಬಿಟ್ಟು ಕರಿತೀವಿ ನೋಡ್ರಿ. 10,000 ವರ್ಷದಿಂದ ಇತ್ತೀಚಿನದ್ನು ಕೂಡ ಅಂತ ಹೇಳ್ಬಿಟ್ಟು ಕೆಲವೊಂದು ಪುಸ್ತಕಗಳಲ್ಲಿ ಕೊಟ್ಟಿದ್ದ, ಅಥವಾ ಇಲ್ಲ ಅಂತಂದ್ರೆ ಅಲ್ರಿ 9,000 ವರ್ಷದಿಂದ 5,000 ವರ್ಷದವರೆಗಿನ ಕಾಲವನ್ನು ಕೂಡ ರೀ ನಾವೇನಂತಂದ್ರ ನವಶಿಲಾಯುಗದ ಕಾಲನು ಕೂಡ ಅಂತೇಳಿ ಕರಿಬೋದು. ಇನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ನೋಡಿದ್ವಿ ಅಂತಂದ್ರೆ ಅದು ಲೋಹಯುಗ. ನೆಕ್ಸ್ಟ್ ಕ್ಲಾಸ್ನಲ್ಲಿ ಲೋಹಯುಗದ ಬಗ್ಗೆ ನೋಡಮಂತ್ರಿ. ಇದು ಇಲ್ಲಿವರೆಗೂ ಕೂಡ ರೀ ಯಾರಾದ್ರೂ ಇದು ಫಸ್ಟ್ ಟೈಮ್ ವಿಡಿಯೋ ನೋಡ್ಲಿಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ಇರ್ತಕ್ಕಂಥದ್ರಿ. ಮತ್ತು ಅದಾದ ನಂತರ TET ಆಗಿರ್ಬೋದು, GPSTR ಆಗಿರ್ಬೋದು, HSTR ಆಗಿರ್ಬೋದು, ಅವುಗಳಿಗೆ ಸಂಬಂಧಪಟ್ಟಂಗೆ ಕೆಲವೊಂದು ಕ್ಲಾಸ್ ಆಗಿರ್ಬೋದು ಮತ್ತು ಪ್ರಶ್ನೆ ಪತ್ರಿಕೆಗಳು ಬಿಡಿಸಿದ್ನು ಕೂಡ ಅದ ರೀ, ಅದನ್ನು ಕೂಡ ಹಾಕ್ತೀನಿ ಅಂತ ಅವನು ಕೂಡ ನೋಡ್ರಿ. ಎಕ್ಸಾಮ್ ಯಾವ ಟೈಪ್ನಲ್ಲಿ ಪ್ರಶ್ನೆ ಪತ್ರಿಕೆ ಬರ್ಲಿಗತ್ತದ ಪರೀಕ್ಷೆ ಒಳಗಡೆ ರೀ, ನೀವು ಯಾವ ಟೈಪ್ನಲ್ಲಿ ಓದಬೇಕು, ಏನೇನು ಓದಬೇಕು ಅಂತಕ್ಕಂಥದ್ದು ಇಷ್ಟ್ರ ಬಗ್ಗೆನೂ ಕೂಡ ರೀ ಅದು ಆ ವಿಡಿಯೋಗಳಲ್ಲೂ ಕೂಡ ಹೇಳಿದ್ದ. ಆ ಪ್ರಕಾರ ಓದ್ರಿ, ಅಲ್ಲಿಂದ ನಿಮಗೂ ಕೂಡ ಪಾಸ್ ಆಗ್ಲಿಕ್ಕೆ ಅನುಕೂಲ ಆಗ್ತಂತ ಹೇಳ್ತಾರೆ. ಇಲ್ಲಿವರೆಗೂ ಕೂಡ ಯಾರು ವಿಡಿಯೋ ನೋಡಿರಿ ಅವರೆಲ್ಲರಿಗೂ ಕೂಡ ರೀ ಧನ್ಯವಾದಗಳು ಹೇಳ್ತಾರೆ. ವಿಡಿಯೋನ ಮುಗಿಸ್ತೀನಿ. ನಮಸ್ಕಾರ.